Hi hello ನಮಸ್ಕಾರ ನಮಸ್ಕಾರ ನಮಸ್ಕಾರ. Welcome back to Belagavi couples YouTube channel. ನೋಡ್ರಿ, ಭಾಳ ದಿವಸ ಆಗಿತ್ತು ವಿಡಿಯೋ ಮಾಡಿ. ನಿನ್ನೆ ಒಂದು ಮಾಡೀನಿ, ಆದ್ರೆ ನಿನ್ನೆ ಒಂದು ಕಾಮೆಂಟ್ ಬಂದಿತ್ತು ವಿಡಿಯೋದಾಗ, ಯಾಕೆ ಶ್ರೀದೇವಿ ಮೇಡಮ್ ಶ್ರೀದೇವಿ ಅವರು ಶ್ರೀದೇವಿ ವಿಡಿಯೋದಾಗ ಬರಾಕತ್ತಿಲ್ಲ ಯಾಕೆ ಯಾಕೆ ಅಂತೇಳಿ ಕಿಶನ್ ಕಮೆಂಟ್ ಮಾಡತ್ತಿದ್ರು. ಅವರಿಗೆ ಆರಾಮಿಲ್ಲ ಒಂದು ವಾರದಿಂದ, ನನಗೂ ಆರಾಮಿರಲಿಲ್ಲ. ನಾನು ಸ್ವಲ್ಪ ಈಗ ಆ್ಯಕ್ಟಿವ್ ಆಗಿದ್ದೀನಿ, ಇನ್ನೂ ಸ್ವಲ್ಪ ಆರಾಮಿಲ್ಲ, ಇನ್ನೂ ಸ್ವಲ್ಪ ಏನು ರಿಕವರಿ ಆಗಕ್ಕೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕು. ಇನ್ನೊಂದು ಎರಡು ಮೂರು ದಿನ ಬರ್ತಾರ, ನೆಕ್ಸ್ಟ್ ವಿಡಿಯೋದಾಗ ಬರ್ತಾಳೆ. ಮತ್ತು ಭರ್ಜರಿ ವಿಡಿಯೋಗಳು ತೊಗೊಂಡು ಬರ್ತೀವಿ. ಅಲ್ಲಿವರೆಗೂ ಸುಮ್ಮ ಹಂಗೆ ನಾನು ನೋಡ್ತಿರ್ತೇನೆ ಅಲ್ಲಿ ಇಲ್ಲಿ. ನನಗೇನಾರ ಒಂದು ವಿಷಯ ಗೊತ್ತಾಯ್ತಪ್ಪ ಅಂದ್ರೆ ಅದನ್ನು ನಾಲ್ಕು ಮಂದಿ ಮುಂದೆ ಹೇಳ್ಕೊಬೇಕಂತ ಅನ್ನಿಸ್ತಿರ್ತೈತಿ. ಅದಕ್ಕಾಗಿ ಇವತ್ತು ನಿನ್ನೆ ಒಂದು ನೋಡಿದ್ನಿ, ಅದನ್ನು ಇವತ್ತು ನಿಮ್ಮ ಮುಂದೆ ಹೇಳ್ಕೊಬೇಕಂತ ಬಂದೀನಿ. ತಮ್ಲೈನ್ ನೋಡಿರ್ತೀರಿ, ಇವತ್ತು ಯಾವ ವಿಷಯ ಬಗ್ಗೆ ಮಾತಾಡಕ್ಕೆ ಬಂದೀನಿ ಅಂತ ನಿಮಗೂ ಗೊತ್ತೈತಿ. ಆ ವಿಷಯ ಮಾತಾಡೋಕ್ಕಿಂತ ಮುಂಚೆ ಇವತ್ತಿನ ಈ ವಿಡಿಯೋ ಮಾತಾಡೋನು. ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋನ ನೋಡಾಕತ್ತೀರಿ, ದಯವಿಟ್ಟು ಲೈಕ್ ಮಾಡ್ಕೋರಿ, ಹಂಗೆ ಇಷ್ಟ ಆದ್ರೆ ಬೇರೆದವ್ರಿಗೆ ಶೇರ್ ಮಾಡ್ಕೋರಿ. ಈ ವಿಷಯ ಇನ್ನೂ ನಾಲ್ಕು ಜನಕ್ಕೆ ಗೊತ್ತಾಗಲಿ. ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಈ ವಿಡಿಯೋಗ ಇಪ್ಪತ್ತು ಲೈಕ್ ಅಕ್ಸೆಪ್ಟ್ ಮಾಡತ್ತೀನಿ, ಅಂದ್ರೆ ಇಪ್ಪತ್ತು ಲೈಕ್ ಬೇಕಾಗಿದ್ದಾವ ಈ ವಿಡಿಯೋಕ್ಕೆ. ಲೈವ್ ವಿಡಿಯೋಕ್ಕೂ ಚಾಲೆಂಜ್ ಮಾಡಿದ್ನಿ, ಇಪ್ಪತ್ತು ಲೈಕ್ ಬಂದಾವು ನಿನ್ನೆ. ಇವತ್ತು ಈ ವಿಡಿಯೋಕ್ಕೆ ಇಪ್ಪತ್ತು ಲೈಕ್ ಕೇಳತ್ತೀನಿ, ದಯವಿಟ್ಟು ಲೈಕ್ ಮಾಡ್ಕೊಳ್ರಿ. ಇಪ್ಪತ್ತು ಲೈಕ್ ಆಯ್ತಪ್ಪ ಅಂದ್ರೆ ನೆಕ್ಸ್ಟ್ ವಿಡಿಯೋಕ್ಕೆ ಇನ್ನೂ ಜಾಸ್ತಿ ಮಾಡೋಣ. ಸಾಕು, ಇವತ್ತು ಈ ವಿಡಿಯೋಕ್ಕೆ ಇಪ್ಪತ್ತು ಲೈಕ್ ಬಿದ್ದರೆ ನನಗೆ ಚಲೋ ಆಗ್ತೈತಿ, ಒಳ್ಳೇದಾಗ್ತೈತಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ಮುಂದಿನ ವಿಡಿಯೋ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಭಾಳ ಎಳಿ ಬೇ ಹೇಳೋದು ಬೇಡ, ಏನು ತಲೆ ತಿತ್ತ ನಮ್ಮ ಮನೆ ಅನ್ನೋಕೆ ಹೋಗ್ಬೇಡ್ರಿ. ಏನಪ್ಪ ಅಂದರೆ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ತಮ್ಲೈನ್ ನೋಡಿರೋ ಪ್ರಕಾರ ದೃಷ್ಟಿಗೊಂಬೆ ಬಗ್ಗೆ ಮಾತಾಡಕ್ಕೆ ಬಂದಿದ್ದು. ದೃಷ್ಟಿಗೊಂಬೆ ನೋಡಿರ್ತೀರಿ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರ್ತೈತಿ. ಇದ್ರ ಬಗ್ಗೆ ಏನು ಹೆಚ್ಚಿಗೆ ಹೊಸದಾಗಿ ಏನು ಮಾತಾಡಕ್ಕೆ ಬಂದಿಲ್ಲ. ಅದ್ರಾಗ ಒಂದು ಸ್ವಲ್ಪ ಟ್ರಿಕ್, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾತಾಡೋಣ. ಏನಪ್ಪ ಅಂದ್ರೆ ದೃಷ್ಟಿಗೊಂಬೆ ಯಾಕೆ ಕಟ್ತಾರ, ಎಲ್ಲರಿಗೂ ಗೊತ್ತಿರ್ತೈತಿ ಯಾಕೆ ಕಟ್ತಾರಂತ, ದೃಷ್ಟಿ ಆಗ್ತೈತಿ ಅಂತ ಕಟ್ತಾರ. ಆದ್ರೆ ಕೆಲವೊಂದು ಕಡೆ ಕೆಲವೊಂದು ಥರ ದೃಷ್ಟಿಗೊಂಬೆಗಳು ಇರ್ತಾವ. ಒಂದೇ ಏನು ವಿಡಿಯೋ ನೋಡೋರು ಒಂದೇ ಸೈಡಿನವ್ರು ನೋಡಂಗಿಲ್ಲಲ್ಲ. ಉತ್ತರ ಕರ್ನಾಟಕದವರು ನೋಡ್ತಾರೆ, ದಕ್ಷಿಣ ಕರ್ನಾಟಕದವ್ರು ಕರ್ನಾಟಕದವ್ರು ನೋಡ್ತಾರೆ, ಬೆಂಗಳೂರು, ಮಂಡ್ಯ, ಮಂಗಳೂರು ಎಲ್ಲ ಸೈಡ್ನವರು ವಿಡಿಯೋ ನೋಡ್ತಿರ್ತಾರೆ, ಎಲ್ಲರಿಗೂ ಗೊತ್ತಾಗಬೇಕು. ಹಾಗಾಗಿ ಒಂದೊಂದು ಸೈಡ್ ಒಂದೊಂದು ಥರ ದೃಷ್ಟಿಗೊಂಬೆಗಳು ಇರ್ತಾವೆ. ನಿಮ್ಮ ಸೈಡ್ ಯಾವ ಥರ ಇರ್ತಾವೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಏನು ಮಾಡ್ತಾರೆ, ರೊಕ್ಕ ಖರ್ಚು ರೊಕ್ಕ ಖರ್ಚಾಗ್ತೈತಿ ಬಾ ಅಂತೇಳಿ ಏನು ಮಾಡ್ತಾರೆ, ಮನೆಯೊಳಗೆ ಟೇಲರ್ಗಳು ಯಾರೋ ಇರ್ತಾರಲ್ಲ ಅವ್ರ ಕಡೆಯಿಂದ ಗೊಂಬೆ ಟೈಪ್ ಅದನ್ನು ಹೊಲಿಸ್ತಾರೆ. ಎರಡು ಕೈಯ ಎರಡು ಕಾಲ ಮಾಡಿ ಅದಕ್ಕೊಂದು ತಲೆ ಮುಖ ಮಾಡಿ ಕಿಸಿ ಅದಕ್ಕೆ ಇದು ಮಾಡ್ತಾರೆ. ಅದನ್ನು ನಿಮ್ಗೆ ಬೇಕಾದ್ರೆ ಒಂದು ಇಲ್ಲಿ ಸೈಡ್ ಫೋಟೋ ಹಾಕಿರ್ತೀನಿ ನೋಡಿರಿ. ಆ ಥರ ಇರ್ತಾವೆ. ಅದ್ರಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇರ್ತಾವೆ. ಈ ಥರ ಅಂತೂ ಆಲ್ಮೋಸ್ಟ್ ಇದ್ದೇ ಇರ್ತಾವೆ ನಮ್ಮ ಉತ್ತರ ಕರ್ನಾಟಕ ಸೈಡ್, village ಸೈಡ್ ಅಂದರೆ ಹಳ್ಳಿ ಸೈಡ್ ಈ ಥರ ಅಂತೂ ಇದ್ದೇ ಇರ್ತಾವೆ. ಮತ್ತು ಕೆಲವೊಬ್ರು ಏನು ಮಾಡ್ತಾರೆ, ಇದನ್ನೆಲ್ಲ ಯಾವ ಜಂಜಟ್ ಮಾಡ್ಕೊಂಡು ಕುಂದ್ರವ ಅಂತೇಳಿ ಕಿಸಿಂದ ಮಾರಕ್ಕೆ ಬರ್ತಿರ್ತಾವೆ, ಮಾರ್ಕೆಟ್ನ್ಯಾಗೂ ಸಿಗ್ತಿರ್ತಾವೆ, ಹಾಕೊಂಡು ತೊಗೊಂಡು ಬಂದು ಕಟ್ಬಿಡ್ತಾರೆ. ಎಲ್ಲ ಕಡೆ ಅದೇ ರೀತಿ ಇರೋದು. ಆದ್ರೆ ನಮ್ಮ ಸೈಡ್ ಸ್ವಲ್ಪ ಡಿಫ್ರೆಂಟ್ ಮಾಡ್ಬೇಕಂತೇಳಿ ಏನು ಮಾಡ್ತಾರೆ, ದೃಷ್ಟಿಗೊಂಬೆನ ಆ ಥರ ಕಟ್ತಾರೆ. ಈ ಥರ ಬಟ್ಟಿಲೆ ಹೊಲದ ಕಿಸಿಂದ ಮಾಡ್ಕೊಂಡು ಕಟ್ತಾರೆ, ತಲೆ ಓಡಿಸ್ತಾರೆ ಏನಾರ ಒಂದು ಒಟ್ಟು ನಮ್ಮ ಸೈಡ್. ಅದ್ರಾಗ ಮತ್ತೆ ಯಾವ್ದ್ಯಾವ್ದು ಕಟ್ತಾರಪ್ಪ ಅಂದ್ರೆ ಮನೆಗೆ ಹೊಸ ಮನೆ ಕಟ್ತಿರ್ತಾರಲ್ಲ, ಹೊಸ ಮನೆಗೆ ಎಲ್ಲರೂ ಕಟ್ಟೆ ಕಟ್ತಾರೆ. ಆಲ್ಮೋಸ್ಟ್ ಹೊಸ ಮನೆಗಳಿಗೇನೆ ಜಾಸ್ತಿ ಕಟ್ಟೋದು, ಯಾಕಂದ್ರೆ ದೃಷ್ಟಿ ಆಗಬಾರ್ದು ಅಂತೇಳಿ. ಹೊಸ ಮನೆಗಾಯಿತು, ಈ ಹೊಸದಾಗಿ ಭಾಳಷ್ಟು ಗಿಡಗಳು ಮನೆ ಮುಂದೆ ಹಣ್ಣಿನ ಗಿಡಗಳು ಇರ್ತಾವೆ, ಹೊಲಗಳ್ದಾಗ ಕಾಳಿನ ಗಿಡಗಳು ಇರ್ತಾವೆ, ಮತ್ತು ತರಕಾರಿ ಹೊಲಗಳು, ತರಕಾರಿ ಬೆಳೆದಿರ್ತಾರಲ್ಲ ಅಲ್ಲಿ ತರಕಾರಿ ಬೆಳೆದಲ್ಲಿ ಅಂತೂ ದೊಡ್ಡದಾಗಿ ಕಟ್ಟಿರ್ತಾರೆ, ಇಟ್ಟಿರ್ತಾರೆ ಬಿಡು, ದೊಡ್ಡದು ಬೆತ್ತ ಅಂತೇಳಿ, ಬಿದಿರು ಬೆತ್ತ ಅಂತೇಳಿ ಇಟ್ಟಿರ್ತಾರೆ. ಮನೆಗೆ ಕಟ್ಟೋದು ಸಣ್ಣದು. ಅಲ್ಲಿ ಹೊಲದಾಗ ತರಕಾರಿಗೆ ಕಾಳುಗಳು ಕಾಳುಗಳಿಗೆ ಅದು ಇಡ್ಬೇಕಾದ್ರೆ ದೊಡ್ಡದು ಇಟ್ಟಿರ್ತಾರೆ. ದೊಡ್ಡದು ಕಾಣ್ಬೇಕಲ್ಲ ಜನ, ಹೆದರಿಕೆ ಬರ್ಬೇಕು ಅದನ್ನು ನೋಡಿದ್ರೆ ಒಟ್ಟು. ಈ ಥರದ್ದು ಗೊತ್ತಾತ್ಲ, ಬಟ್ಟೆಯಿಂದ ಹೊಲ್ದಿದ್ದು ಮಾಡಿದ್ದು ಗೊತ್ತಾತು, ಹೊಲ್ದಾಗ ಕಟ್ಟೋದು ಗೊತ್ತಾತು ದೊಡ್ಡದು. ಇನ್ನೇನೋ ರೊಕ್ಕ ಕೊಟ್ಟು ತೊಗೊಂಡು ಬಂದು ಕಟ್ತಾರಲ್ಲ ಅವು ಎಂಥವು ಇರ್ತಾವ ಅಂದ್ರೆ ಇಲ್ಲಿ ಸೈಡ್ ಫೋಟೋ ಹಾಕಿರ್ತೇನೆ ನೋಡ್ರಿ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಾವ, ಒಂಥರ ವಿಕೃತ ವಿಕೃತ ರಾಕ್ಷಸ ಕತೆ ಇರ್ತಾವ. ಅದನ್ನ ದೃಷ್ಟಿ ಆಗಬಾರ್ದು ಅಂತ ಕಟ್ತಾರ. ಆದ್ರೆ ಹೆಂಗೆ ದೃಷ್ಟಿ ಆಗಂಗಿಲ್ಲ ಅದನ್ನ ನೋಡಿದ್ರೆ, ಅದನ್ನ ಕಟ್ಟಿದ್ರೆ ಯಾಕೆ ದೃಷ್ಟಿ ಆಗಂಗಿಲ್ಲ ಅಂತ ನೀವು ಕೇಳ್ಬೋದು. ನೋಡ್ರಿ ನೀವು ಅದನ್ನ ವಿಚಿತ್ರ ವಿಚಿತ್ರ ರಾಕ್ಷಸ ಗತೆ ಇರ್ತಾವ. ಯಾಕೆ ಇರ್ತಾವ ಅಂದ್ರೆ, ಆ ಈಗ ಒಂದು ಮನಿ ಇರ್ತದೆ, ದೊಡ್ಡದ ಮನಿ, ಅದ್ರ ಮುಂದೆ ಬಾಗಲ್ ಮುಂದೆ ಕಟ್ಟಿರ್ತಾರ. ಅದನ್ನ ನೀವು ಡೈರೆಕ್ಟ್ ಆಗಿ ನಾವು ಸುಮ್ ಹಂಗೆ ಹೋಗ್ತಿರ್ತೀವಿ, ಜನಗಳು ಏನ್ ಮಾಡ್ತಿರ್ತಾರ, ಹಣ್ಣ ಹಣ್ಣಿನ ಗಿಡಗಳಾಗ್ಲಿ ಮನಿ ಆಗ್ಲಿ ನೋಡ್ಕೊಂತ ಹೋಗ್ತಿರ್ತಾರ. ಸುಮ್ ಹಂಗ ಹೋಗೋತ್ನಾಗ ಆ ಮನಿ ಕಣ್ಣಿಗೆ ಬಿದ್ದ ಬಿಡ್ತೈತಿ, ಮನಿ ಚಂದ ಕಾಣ್ತೈತಿ, ಅದು ಮನಿ ಮಸ್ತ್ ಕಾಣ್ತೈತಿ ಮನಿ, ಈ ಮನಿ ಬಾರಿ ಕಟ್ಟ್ಯಾರ ನೋಡು, ಆ ಮಾಳಿಗೆ ಬಾರಿ ಐತಿ ನೋಡು, ಅದ್ ಬಾರಿ ಐತಿ ನೋಡು, ಇಲ್ಲಿ ಎಲ್ಲ ಕಡೆ ಕಣ್ಣು ಹಾಯಿಸ್ತಾರ ಜನ, ಹೌದಲ್ಲ? ಜನ ಎಲ್ಲ ಕಡೆ ಕಣ್ಣು ಹಾಯಿಸ್ತಾರ. ಅದು ಚಂದ ಐತಿ ನೋಡು, ಇದು ಚಂದ ಐತಿ ನೋಡು ಅಂತೇಳಿ ಕಣ್ಣು ಹಾಯಿಸ್ತಾರ. ಅದನ್ನ ಕಟ್ಟಿದ್ರೆ ಏನಾಗ್ತೈತಿ, ಪಟ್ ಅಂತೇಳಿ ಅಲ್ಲೇ ಕಣ್ಣು ಹೋಗ್ತೈತಿ. ಆ ಗೊಂಬೆ ಏನ್ ಕಟ್ಟಿರ್ತಾರಲ್ಲ ಅಲ್ಲಿಗೆ ಕಣ್ಣು ಹೋಗ್ಬೇಕದು. ಅದನ್ನ ಕಟ್ ನೋಡಿದ್ರಂದ್ರೆ ಮನಿ ನೋಡಂಗಿಲ್ಲ ಮಂದಿ. ನೋಡ್ರಿ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡ್ರಿ. ಇದೇ ಮ್ಯಾಟ್ರ್, ಮೇನ್ ಮ್ಯಾಟ್ರ್ ಇರೋದ ಇದೆ. ಅದನ್ನ ಯಾಕೆ ಕಟ್ತಾರಪ್ಪ ಅಂದ್ರೆ ಜನ ನೋಡೋದು ಮನಿ, ಮನಿ ನೋಡಿ ಕಿಸಿಂದ ಏ ಭಾರಿ ಕಟ್ಟ್ಯಾರಲ್ಲಪ್ಪ ಅಂದ್ರೆ ಸಾಕು ನೆದರಾಗ್ಬಿಡ್ತೈತಿ, ಮತ್ತೇನೋ ಪ್ರಾಬ್ಲಮ್ ಆಗ್ತಾವ. ಅದ್ರ ಸಲುವಾಗಿ ಡೈರೆಕ್ಟ್ ನಾವು ನೋಡಿದ ತಕ್ಷಣ ಫಸ್ಟ್ ಕಣ್ಣಿಗೆ ಬೀಳ್ಬೇಕು ಅದು. ಅದಕ್ಕೆ ವಿಚಿತ್ರ ವಿಚಿತ್ರವಾಗಿ ಅದನ್ನ ನೋಡಿದ್ರೆ ಗಾಬರಿ ಆಗ್ಬೇಕು, ಅದನ್ನ ನೋಡಿದ್ರೆ ವಿಚಿತ್ರ ಆಗ್ಬೇಕು, ರಾಕ್ಷಸ ಕಂಡಂಗೆ ಆಗ್ಬೇಕು, ಭಯ ಆಗ್ಬೇಕು, ಅದ್ರ ಮೇಲೆ ಕಣ್ಣು ಹೋಗ್ಬೇಕು, ಅದನ್ನ ಬಿಟ್ಟು ಬೇರೆ ಏನೋ ನೋಡಿರ್ಬಾರ್ದು ಮಂದಿ. ಅದಕ್ಕೆ ಅದನ್ನ ಕಟ್ತಾರ. ಮತ್ತು ಇನ್ನೂ ಒಂದು ಕಡೆ ಕೆಲವೊಂದು ಕಡೆ ಪದ್ಧತಿ ಅದಾವ.
ಇನ್ನೊಂದು ಇಲ್ಲಿ ಫೋಟೋ ಹಾಕ್ತೇನೆ ನೋಡ್ರಿ, ಈ ಥರ ನೋಡ್ರಿ. ಇದು ವಿಚಿತ್ರ ಅನ್ಸೈತೆ ನನಗೆ, ನಾನು ನೋಡಿಲ್ಲಪ್ಪ ಈ ಥರ ಕಟ್ತಾರ ಅಂತೇಳಿ. ಯಾವುದೋ ಸೋಷಿಯಲ್ ಮೀಡ್ಯಾದಾಗ ನೋಡೀನಿ ನಾನು ಈ ಥರ ಕಟ್ಟೋದು. ಇದು ಯಾರೋ ಗೊತ್ತಿಲ್ಲ, ಇದು ಎಲ್ಲರ ಮನೆ ಮುಂದೂ ಈ ಫೋಟೋ ಇರ್ತೈತಂತ ಕಡೆ. ಇದು ಈ ಫೋಟೋ ನೋಡ್ರಿ, ನೀವು ಚಂದಾಗಿ ನೋಡ್ಕೋರಿ. ಯಾರು ಗೊತ್ತಿಲ್ಲ ಇವರು, ಯಾವ ಹೆಣ್ಮಗಳದಾಳೋ ಏನೋ ಗೊತ್ತಿಲ್ಲ. ಈ ಫೋಟೋ ಎಲ್ಲರ ಮನೆ ಮುಂದೂ ಕಟ್ತಾರಂತ. ಇದನ್ನ ಕಟ್ಟಿದ್ರೆ ದೃಷ್ಟಿ ಆಗಲ್ಲ ಅಂತ, ಅದೇನೋ ಗೊತ್ತಿಲ್ಲ, ಏನೈತೆ ಸುಡುಗಾಡು. ಅದನ್ನು ಒಂದು ತಿಳ್ಕೊಂಡು ಸೋಷಿಯಲ್ ಮೀಡ್ಯಾದಾಗ, ಅದಕ್ಕೆ ಅದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಬನ್ನಿ. ಗೊತ್ತಾತ್ಲ ಇವತ್ತ ಇದು ಈ ದೃಷ್ಟಿಗೊಂಬೆಗಳು ಎಲ್ಲೆಲ್ಲಿ ಕಟ್ತಾರ, ಯಾಕೆ ಕಟ್ತಾರ ಅಂತ ಗೊತ್ತಾತ್ಲ ನಿಮ್ಗೆ. ಇನ್ನೂ ಅದಾವ, ಭಾಳ ಅದಾವ. ಹಳ್ಳಿಗಳ ಕಡೆ ಇದು ಹೊಲಗೊಳದಾಗಂತೂ ನೋಡಿರ್ತೀರಿ, ಹಳ್ಳಿದು ಹೊಲ ಹೊಲಗೊಳದಾಗ ಇದ್ದವ್ರಿಗಂತೂ ಗೊತ್ತೇ ಇರ್ತದೆ. ದೊಡ್ಡ ದೊಡ್ಡ ಬೆತ್ತ ಕಟ್ತಾರಲ್ಲ ಆಗಲೇ ಹೇಳ್ದಂಗೆ. ಒಟ್ಟು ಎಲ್ಲ ಕಡೆ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಈ ದೃಷ್ಟಿಗೊಂಬೆಗಳು ಕಟ್ತಾರೆ. ಓಕೆ, ಇದೇ ಕಾರಣಕ್ಕೆ ಕಟ್ತಾರೆ. ಕೆಲವೊಬ್ರಿಗೆ ಗೊತ್ತಿರ್ತೈತಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ. ಆದ್ರೂ ಈ ವಿಷಯ ನಾನು ನಿನ್ನೆ ನೋಡಿದ್. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ, ಇನ್ನೂ ಕೆಲವೊಂದು ಕಡೆ ಏನು ಮಾಡ್ತಾರ, ಇದನ್ನ ಇನ್ನೂ ತಲೆ ಓಡಿಸ್ತಾರ ಮಂದಿ, ಇನ್ನೂ ತಲೆ ಓಡಿಸ್ತಾರೆ. ಇನ್ನೂ ಯಾವ ಥರ ಮಾಡ್ತಾರಪ್ಪ ಅಂದ್ರೆ, ಮನೆ ಹೆಂಗಿದ್ರು ಹೊಸದಿರ್ತೈತಿ, ಅದಕ್ಕೆ ಪೇಂಟು ಮಾಡಿರಲ್ಲ, ಏನೂ ಇರಲ್ಲ. ಅದಕ್ಕೆ ಏನು ಮಾಡ್ತಾರ, ಪೇಂಟ್ ತೊಗೊಂಬರ್ತಾರೆ. ಪೇಂಟ್ ತೊಗೊಂಡು ಚಿತ್ರ ಬರೀತಾರೆ ಪೇಂಟ್ ಮನೆ ಮ್ಯಾಗೆಲ್ಲ. ಆ ಪೇಂಟ್ ತೊಗೊಂಡು ಚಿತ್ರ ಬರೆದು ವಿಚಿತ್ರ ವಿಚಿತ್ರ ವಿಕೃತ ವಿಕೃತವಾಗಿ ಚಿತ್ರ ಬರೀತಾರೆ. ಆ ಚಿತ್ರ ನೋಡೇ ಗಾಬರಿ ಆಗ್ಬೇಕು ಮಂದಿ. ಮನೆ ತುಂಬ ಎಲ್ಲ ಕಡೆ ಚಿತ್ರ ಬರೆದು ಬಿಟ್ಟಿರ್ತಾರೆ. ಅದು ನಾನು ಈ ನಿನ್ನೆ ನೋಡೀನಿ ಅದನ್ನು, ಅದನ್ನ ನೋಡೇ ನಾನು ಈ ವಿಡಿಯೋ ಮಾಡ್ಬೇಕಂತೇಳಿ ಅನ್ಸಿದ್ದು ನನಗೂ. ಮನೆ ತುಂಬ ಹೊಸ ಮನೆ ತುಂಬ ಎಲ್ಲ ಸುತ್ತ ಕಡೆ ಎಲ್ಲ ಕಡೆನೂ ಬರೀ ಅದನ್ನೇ ಬರೆದು ಬಿಟ್ಟಿರ್ತಾರೆ ಚಿತ್ರ, ವಿಕೃತ ವಿಕೃತವಾಗಿ ರಾಕ್ಷಸಗತೆ ಕೈ ಏನು, ಕಾಲೇನು, ಮುಖ ಏನು, ಹಲ್ಲೇನು, ನಾಲಿಗೆ ತೆಗ್ದಿದ್ದು ಹಿಂಗೆಲ್ಲ ಬ ತೆಗೆದು ಬಿಟ್ಟಿರ್ತಾರೆ. ಅಂದ್ರೆ ಅದನ್ನ ನೋಡ್ಬೇಕು ಜನ, ಮನೆ ನೋಡಬಾರ್ದು ಅಂತ ಹೇಳಿ ಕೇಸಿಂದ. ಇದು ಒಂದು ವಿಚಿತ್ರ. ಇದೊಂದು ಗೊಂಬೆ ಆತು, ಇವು ರಾಕ್ಷಸ ಚಿತ್ರ ತೊಗೊಂಡು ಬರೋದಾತು, ಬಿದಿರು ಬೆತ್ತ ಕಟ್ಟೋದಾತು. ಆದರೆ ಇದು ಪೇಂಟ್ ಬಡಿಯೋದೊಂದು ಹೊಸದಾಗಿ ಇದು ಮಾಡಿದ್ದಾರೆ. ಕೆಲವೊಂದು ಕಡೆ ಈ ಸೈಡ್ ಬೆಳಗಾವಿ ಸೈಡ್ ಎಲ್ಲ ಮಾಡ್ತಾರೆ. ಹೊಸ ಮನೆಗಳಿಗಿತ್ತಂದ್ರೆ ಗೋಡೆ ಮೇಲೆ ಎಲ್ಲ ದೊಡ್ಡ ದೊಡ್ಡ ರಾಕ್ಷಸ ಚಿತ್ರ ಬರೀತಾರೆ, ಆ ಮನೆಗೆ ದೃಷ್ಟಿ ಆಗ್ಬಾರ್ದು ಅಂತೇಳಿ. ಇನ್ನೂ ಇನ್ನೂ ಹೇಳ್ಬೇಕಪ್ಪ ಅಂದ್ರೆ ಗೊಂಬೆ ಬದಲಾಗಿ ಲಿಂಬಿಕಾಯಿ ಕಟ್ತಾರ, ಮೆಣಸಿನ್ಕಾಯಿ ಕಟ್ತಾರ, ಮತ್ತು ಇದು ಏನು ಚಪ್ಪಲ್ ಕಟ್ತಾರ. ಹಳೆ ಚಪ್ಪಲ್ಗಳು, ಹೊಸ ಚಪ್ಪಲ್ಗಳು, ಅವು ಚಪ್ಪಲ್ನೇ ಇಟ್ಟಿಟ್ಟು ಸಿಗ್ತಾವೆ ಸಣ್ಣ ಸಣ್ಣ, ಅವನು ಕಟ್ತಾರ. ಅವನು ಕಣ್ಣ ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ ಅವಕ್ಕೂ ಕಟ್ತಾರ. ಮನೆಗೆ ಬಾಗಿಲಿಗೆ ಕಟ್ತಾರ, ಹೊಸ ಬಾಗಿಲ ಕುಂದರ್ಸುವಾಗ ಕಟ್ತಾರ. ಈ ಥರ ಇನ್ನೂ ವಿಚಿತ್ರ ವಿಚಿತ್ರವಾಗಿ ಅದಾವ, ಭಾಳ ಅದಾವ. ಆ ಥರ ನಿಮಗೂ ಹೊಸವು ಏನಾರ ಗೊತ್ತಿದ್ರೆ ಕೆಳಗೆ ಕಮೆಂಟ್ ಮಾಡಿರಿ, ತಿಳ್ಕೊಳ್ಳಿ ಎಲ್ಲರೂ, ಎಲ್ಲರಿಗೂ ಗೊತ್ತಾಗಲಿ ಯಾವ ರೀತಿ ಎಲ್ಲ ಕಡೆ ಯಾವ್ಯಾವ ಕಡೆ ಯಾವ ರೀತಿ ಅದಾವ ಅಂತೇಳಿ ಎಲ್ಲರಿಗೂ ಗೊತ್ತಾಗಲಿ. ಕಮೆಂಟ್ ಮಾಡಿರಿ, ನಿಮಗೂ ಗೊತ್ತಿದ್ದಿದ್ದು ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ರಿ, ಹಂಗೆ ಶೇರ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋ ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಮಸ್ಕಾರ.